ಅಂಬಿಗರ ಚೌಡಯ್ಯ ಹಾಗೂ ಮಹರ್ಷಿ ವಾಲ್ಮೀಕಿಯು ನಮ್ಮ ಸಮಾಜದ ಗುರುಗಳು. ಮಹನೀಯರ ಬಗ್ಗೆ ಕೆಟ್ಟ ಮಾತುಗಳನ್ನು ಆಡಿದ್ದು ಖಂಡನೀಯ ಎಂದು ತೊನಸಳ್ಳಿಯ ಅಲ್ಲಮಪ್ರಭು ಸಂಸ್ಥಾನದ ಮಲ್ಲಣ್ಣಪ್ಪ ಸ್ವಾಮೀಜಿ ಮಾತನಾಡಿದರು. ನಿಜಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಕೋಲಿ ಕಬ್ಬಲಿಗ ಪರ್ಯಾಯ ಪದಗಳನ್ನು ಎಸ್ಟಿ ಪಟ್ಟಿಗೆ ಸೇರಿಸುವಂತೆ ಒತ್ತಾಯಿಸಿ ಕೋಲಿ ಕಬ್ಬಲಿಗ ಮತ್ತು ತಳವಾರ ಸಮುದಾಯಗಳ ಜಂಟಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ಸೋಮವಾರ ಯಾದಗಿರಿ ಚಲೋ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಅಂಬಿಗರ ಚೌಡಯ್ಯ ಗುರುಪೀಠದ ಶಾಂತಭೀಷ್ಮ ಚೌಡಯ್ಯ ಸ್ವಾಮೀಜಿಯವರು, ದಾರ್ಶನಿಕರಿಗೆ ಯಾವುದೇ ಜಾತಿ ಭೇದ ಭಾವ ಇರುವುದಿಲ್ಲ. ತಮ್ಮಲ್ಲಿನ ಜ್ಞಾನದಿಂದ ಎಲ್ಲರಿಗೂ ಆದರ್ಶವಾಗಿದ್ದಾರೆ. ಅಂಥವರ ಬಗ್ಗೆ ಮಾತನಾಡಿದವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ನುಡಿದರು. ಯಾದಗಿರಿ, ಕಲಬುರಗಿ, ಬೀದರ್, ರಾಯಚೂರು ಹಾಗೂ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ನೂರಾರು ವಾಹನಗಳಲ್ಲಿ ಆಗಮಿಸಿದ ಕೋಲಿ ಸಮಾಜದ ಸಾವಿರಾರು ಜನರು ತಹಸೀಲ್ದಾರ್ ಕಚೇರಿಯ ಬಳಿ ಸೇರಿದ್ದರು. ಸಮಾಜದ ಧರ್ಮಗುರುಗಳು, ಹಿರಿಯರು ಹಾಗೂ ಸಮಾಜದ ರಾಜಕೀಯ ಪ್ರಮುಖರ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಪಾದಯಾತ್ರೆ ಸಮಾಜದ ಇತಿಹಾಸದಲ್ಲೇ ಮೊದಲ ಪ್ರತಿಭಟನಾ ಯಾತ್ರೆಯಾಗಿ ಕಂಡುಬಂದಿತು. ಪ್ರತಿಭಟನೆಯ ಮೂಲ ಬೇಡಿಕೆಗಳೇನೆಂದರೆ, ಅಂಬಿಗರ ಚೌಡಯ್ಯ ಕೋಲಿ ಸಮಾಜವನ್ನು ಅವಮಾನಿಸಿದವರನ್ನ ಗಡಿಪಾರು ಮಾಡಬೇಕು. ಕೋಲಿ ಕಬ್ಬಲಿಗ ಸಮಾಜ ಮತ್ತು ಪರ್ಯಾಯ ಪದಗಳನ್ನು ಎಸ್ಟಿ ಜಾತಿಗೆ ಸೇರಿಸಬೇಕು. ಕಲಬುರಗಿ ಹೈಕೋರ್ಟ್ ಪೀಠದ ಆದೇಶದಂತೆ ನಾಯ್ಕ, ವಾಲ್ಮೀಕಿ, ಬೇಡ, ಬೇಡರ ಜಾತಿಗಳನ್ನು ಅನುಸೂಚಿತ ಬುಡಕಟ್ಟು ಪಟ್ಟಿಯಿಂದ ಈ ಕೂಡಲೇ ಕೈಬಿಡಬೇಕು. ಜಾತಿಗಳ ನಡುವೆ ಜಗಳ ಹಚ್ಚಿ ಸಮಾಜದಲ್ಲಿ ಶಾಂತಿ ಕದಡುತ್ತಿರುವ ಶ್ರವಣಕುಮಾರ ಔರಾದಿ ಹಾಗೂ ಮಾರೆಪ್ಪ ನಾಯಕ್ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು. ಕೋಲಿ ಸಮಾಜದ ಸರ್ಕಾರಿ ನೌಕರರ ಮೇಲೆ ನಿರಂತರವಾದ ದಬ್ಬಾಳಿಕೆ ನಡೆಸುತ್ತಿರುವವರ ಮೇಲೆ ಕ್ರಮ ಆಗಬೇಕೆಂಬ ಪ್ರಮುಖ ಬೇಡಿಕೆಗಳಿಗೆ ಕೋಲಿ ಸಮಾಜದ ಮುಖಂಡರು ಆಗ್ರಹಿಸಿದರು. ಯಾದಗಿರಿಯ ನೇತಾಜಿ ಸುಭಾಷ್ ಚಂದ್ರ ಬೋಸ್ ವೃತ್ತದಲ್ಲಿ ಸಮಾಜದ ಬೇಡಿಕೆಗಳನ್ನು ಇಟ್ಟು ಮಾತನಾಡಿ ಆಕ್ರೋಶದ ನುಡಿಗಳನ್ನು ನುಡಿದ ಸಮಾಜದ ಮುಖಂಡರು.
ಸಮಾಜದ ಸಿಂಹಗಳು ಒಂದಾಗಿ ಇವತ್ತು ಸೇರಿದ್ದಕ್ಕಾಗಿ ನಿಮ್ಮೆಲ್ಲರಿಗೆ ಹೃದಯಪೂರ್ವಕವಾದಂತಹ ನಮಸ್ಕಾರಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಯಾಕೆ ಸೇರಿದ್ದೀವಿ ಅನ್ನೋದನ್ನ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಯಾಕೆ ಸೇರಿದ್ದೇವೆ? ಇದೇ ಜಾಗದಲ್ಲಿ ಬಂದು ಇನ್ನೊಂದು ಸಮಾಜದವರು ಹೇಳ್ತಾರೆ, ಅಂಬಿಗರ ಚೌಡಯ್ಯ ಕೋಲಿ ಕಬ್ಬಲಿಗ ಸಮಾಜ ತಳವಾರನ್ನ ನಿಂದಿಸುವಂತ ಕೆಲಸ ಮಾಡಿದಾರಲ್ಲ, ಅವರಿಗೆ ಉತ್ತರವನ್ನು ಕೊಡಲಿಕ್ಕೆ ಇವತ್ತು ನಾವು ಸೇರಿದ್ದೇವೆ.
ಒಂದು ಮಾತನ್ನ ಇವತ್ತು ನಮ್ಮ ಸ್ವಾಮೀಜಿಗಳು, ನಮ್ಮ ನಾಯಕರು ಎಲ್ಲರೂ ಕೂಡ ಸೇರಿದ್ದೀವಿ. ಒಂದು ಶಪಥವನ್ನ ನಾವು ಮಾಡಬೇಕು. ರಾಜಕಾರಣ ಪಕ್ಷ ಏನೇ ಇರಲಿ, ಸಮಾಜದ ಹಿತಾಸಕ್ತಿ. ಏನು ಈ ಜಾಗದಲ್ಲಿ ನಿಂತು ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಮಾತನಾಡಿದ ಕಿಡಿಗೇಡಿಗಳಿಗೆ ಉತ್ತರ ಕೊಡಲಿಕ್ಕೆ ಸೇರಿದಂತ ಈ ಸಭೆ ಮಾತಾಡಬೇಕಾದ್ರೆ ಬಹಳ ನಾಲ್ಗೆ ಹಿಡಿತದಲ್ಲಿಟ್ಕೊಂಡು ಮಾತಾಡಬೇಕು. ಏನು ನಾಲ್ಗೆ ಹಿಡಿತದಲ್ಲಿಟ್ಕೊಂಡು ಮಾತಾಡಬೇಕು. ನೀವು ಬೆಂಕಿ ಜೊತೆ ಸರ್ಸ ಆಡ್ತೀರಿ ಅಂತ ಹೇಳ್ತೀರಿ. ಕೋಲಿ ಸಮಾಜದವ್ರು ಏನ್ ಹೇಳ್ತಾರೆ? ನೀವು ಬೆಂಕಿ ಜೊತೆ ಸರ್ಸ ಆಡ್ತೀರಿ ಅಂತ ಹೇಳ್ತಾರೆ. ಸ್ವಾಮಿ, ನೀವು ಬೆಂಕಿ ಆದ್ರೆ ನಾವು ನೀರಿದ್ದೇವೆ. ಕುಲ ನಮ್ಮ ಕೋಲಿ ಸಮಾಜದ ಕುಲ ದೇವತೆ ಗಂಗಾ ಮಾತೆ. ಇವತ್ತು ನಾವು ನೀರಿದ್ದೇವೆ. ಒಂದು ಸಮುದ್ರದ ಅಲೆ ಬಂದ ಇವತ್ತು ನಿಮಗೆಲ್ಲ ಉತ್ತರ ಕೊಡಲಿಕ್ಕೆ ಇಲ್ಲಿ ಸೇರಿದಂತದ್ದು. ಇವತ್ತು ಸಮುದ್ರದ ಅಲೆ ನಮ್ಮ ನೀರು ನಿಮ್ಮ ಬೆಂಕಿ ಮೇಲೆ ಬಿದ್ದ ನೀವು ಬೂದಿಯಾಗಿ ಹೋಗ್ತೀರಿ.
ಕೇಳ್ತೀನಿ, ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಹಿಂದುಳಿದ ವರ್ಗದ ಪಟ್ಟಿಯಲ್ಲಿ ಇರ್ತಕ್ಕಂಥ ತಳವಾರ ಪರಿವಾರವನ್ನ ಲಿಸ್ಟ್ಲಿಂದ ತೆಗೆದು ಗುಲ್ಬರ್ಗದಲ್ಲಿ ಹಿಂದುಳಿದ ವರ್ಗದ ಬಿಜೆಪಿ ಸಮಾವೇಶದಲ್ಲಿ ಮುಖ್ಯಮಂತ್ರಿ ಘೋಷಣೆ ಮಾಡಿದ್ರು. ಏನಂದ್ರೆ, ನಾನು ಖಾಲಿ ಕೈಯಿಂದ ಬಂದಿಲ್ಲ, ಕೋಲಿ ಸಮಾಜಕ್ಕೊಂದು ಸುದ್ದಿ ತಂದಿದ್ದೀನಿ. ಏನಂದ್ರೆ, ನಾ ತಳವಾರ ಪರಿವಾರನ ಹಿಂದುಳಿದ ಪಟ್ಟಿಯಿಂದ ತೆಗೆದಿದ್ದೀನಿ, ನೀವೆಲ್ಲರೂ ಎಷ್ಟು ತಗೊಳ್ಳಿ ಅಂತೇಳಿ ಘೋಷಣೆ ಮಾಡಿದ್ರು ಮುಖ್ಯಮಂತ್ರಿ. ಆ ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ಮಾಡಿದಂತ ಘೋಷಣೆ ಸುಳ್ಳ, ಮಾಡಿದ ಘೋಷಣೆ ಪೋಳ, ಮಾಡಿದ ಘೋಷಣೆ ಘೋಷಣೆ ನಕಲಿನ. ಸರ್ಕಾರ ಮಾಡಿದ ಘೋಷಣೆ ನಕಲಿ ಆಗೋದಾದ್ರೆ ಇವತ್ತು ಕೋಲಿ ಸಮಾಜದಲ್ಲಿ ಇರ್ತಕ್ಕಂಥ ತಳವಾರ ಪರಿವಾರ ಕೂಡ ನಕಲಿ ಅಂತ ತಿಳ್ಕೊಂಡು. ಆದ್ರೆ ಸರ್ಕಾರ ನಿರ್ಧಾರ ಮಾಡಿ ಪಟ್ಟಿಯಿಂದ ಕೈ ಬಿಟ್ಟಿದ್ದಾರೆ. ಕೋಲಿ ಸಮಾಜದಲ್ಲಿ ಇರ್ತಕ್ಕಂಥ ತಳವಾರು ಸರ್ಟಿಫಿಕೇಟ್ ತಗೋಬೇಕಾದ್ರೆ ಹಿಂದುಳಿದ ವರ್ಗದ ಸರ್ಟಿಫಿಕೇಟ್ ತಗೊಳಕ್ ಹೋದ್ರೆ ಈ ಲಿಸ್ಟ್ ಅಲ್ಲಿ ಇಲ್ಲ ಅಂತ ಹೇಳ್ತಾನೆ. ಎಲ್ಲಿ ತಗೋಬೇಕು ನಾವ್? ಎಲ್ಲಿ ತಗೋಬೇಕು ಸರ್ಟಿಫಿಕೇಟ್? ಮೊದಲು ಲಿಸ್ಟ್ನಾಗ ಇತ್ತು, ನಾವು ತಗೋತಿದ್ವಿ. ನಾವು ಲಿಸ್ಟ್ನಾಗ ಈಗ ಇಲ್ಲ, ನಾವ್ ಎಲ್ಲಿದೆ ಲಿಸ್ಟ್ ಆ ಲಿಸ್ಟ್ನಾಗೆ ತಗೋಬೇಕಾಗ್ತದೆ. ನಾನು ನಾಯಕ್ ಸಮಾಜದ ಸಹೋದರರಿಗೆ ನಾನು ವಿನಂತಿ ಮಾಡ್ತೀನಿ, ನಿಮ್ಮಂಗೆ ನಾವು ಯಾರೇ ಒಂದು ಇಡೀ ಸಮಾಜ ತಪ್ಪು ಮಾಡೋದಂತ ಹೇಳೋದಿಲ್ಲ. ನಾವು ಸಮಾಜದಲ್ಲಿರುವಂತ ಕಿಡಿಗೇಡಿಗಳು ಮಾಡಿದ್ರು, ಆ ಕಿಡಿಗೇಡಿಗಳು ಇವತ್ತು ಶಿಕ್ಷೆ ಅನುಭವಿಸ್ಬೇಕು.
ಹಲೋ
ಕಾರಣ, ನೀವು ಅಸಲಿ.
ಕೋಲಿ ಕಬ್ಬಲಿಗ ಸಮಾಜದಿಂದ ಪ್ರತಿಭಟನೆಯ ನಡೆಸಿದ ನಂತರ ಜಿಲ್ಲಾಧಿಕಾರಿಗಳ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿ ಹರ್ಷಲ್ ಬೋಯರ್ ಕೋಲಿ ಕಬ್ಬಲಿಗ ಸಮಾಜದವರು ನಡೆಸಿದ ಪ್ರತಿಭಟನೆಯ ರ್ಯಾಲಿಯ ಬೇಡಿಕೆಗಳ ಮನವಿ ಪತ್ರವನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ತೊನಸನಹಳ್ಳಿ ಶ್ರೀಗಳು, ನಿಜಶರಣ ಅಂಬಿಗರ ಚೌಡಯ್ಯ ಪೀಠದ ಗುರುಗಳು, ಮಾಜಿ ಸಚಿವ, ನಿಜಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಾಬುರಾವ್ ಚಿಂಚನಸೂರ್, ಮೀನುಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಮಾಲಾಬಿ ನಾರಾಯಣರಾವ್, ಹಿರಿಯ ಮುಖಂಡರಾದ ಮೌಲಾಲಿ ಅನಾಪುರ್, ನಗರಸಭೆ ಅಧ್ಯಕ್ಷರಾದ ಲಲಿತಾ ಅನಾಪುರ್, ಸಾಯಿಬಣ್ಣ ಬೋರ್ಬಂಡ, ಅವ್ವಣ್ಣ ಮ್ಯಾಕೇರಿ, ಬಸವರಾಜ್ ಬೂದಿಹಾಳ್, ಶೋಭಾ ಪಾಣಿ, ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಗೋಶಿ, ನಾಗರತ್ನ ಅನಾಪುರ್, ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಸದಸ್ಯ ಶರಣಪ್ಪ ಮಾನೇಗರ್, ಸಮಾಜದ ರಾಜ್ಯ ಪ್ರಮುಖರಾದ ಬಿ ಕೆ ಮೋಹನ್, ರಾಜ್ಯದ ಮಾಜಿ ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ ಎ ಎಚ್, ಪ್ರಮುಖರಾದ ಅಮರೀಶ್ ಕಾಮನಕೆರೆ, ಲಚ್ಚಪ್ಪ ಜಮದಾರ್, ಬಸವರಾಜ್ ಸಪ್ಪನ್ಗೋಳ್, ಜೆ ಟಿ ವೆಂಕಟೇಶ್, ಗುಂಡು ಐನಪುರ, ಜಕ್ಕಪ್ಪ ಕಟ್ಟಿಮನಿ, ಶಿವಕುಮಾರ್ ನಾಟಿಕಾರ್, ಬಾಗೇಶ್, ಪ್ರಮೋದ್ ಅರ್ಶಿಕೆರೆ, ಕಾಶಪ್ಪ ಭಂಡಾರಿ, ಸುನೀಲ್ ಮನಗೋಳಿ, ಸಂಗಪ್ಪ ಪ್ಯಾಟಿ, ಯಮನೂರಪ್ಪ ಮಡಿಕೇರಿ ಹಾಗೂ ಸಮಾಜದ ಗಣ್ಯಾತಿ ಗಣ್ಯರು ಭಾಗವಹಿಸಿದ್ದರು.